ಎಲ್ಲರ ಚಿತ್ತ ಈಗ ಚಿಕ್ಕೋಡಿ ಕಡೆ. ಚಿಕ್ಕೋಡಿಯಾಗ ಏನೇನು ಭಾಳ ಭಾಳ ಕರಾಮತ್ತ ನಡೆದಾವ ಗೊತ್ತೈತಿರಲ್ಲ. ಎಲ್ಲೆಲ್ಲಿಂದೋ ಬಂದು ಯಾರ್ಯಾರೋ ಭಾಷಣ ಮಾಡಾಕತ್ತಾರ, ಎಲ್ಲೆಲ್ಲಿಂದೋ ಬಂದು ಯಾವ್ಯಾವ ಲಾಬಿಗಳನ್ನು ಮಾಡಾಕತ್ತಾರ. ಅಲ್ಲಿರುವಂಥ ಸಂಸದರು ಸಹಿತ ಸೋಮ ಗೊತ್ತಿಲ್ಲ, ಮನಿ ಮನಿ ಹೊಕ್ಕಾಕತ್ತಾರ, ಏನೇನೋ ನಡ್ಸ್ಯಾರ, ಯಾವ್ಯಾವ ಆಶೆ ಆಮಿಷಗಳನ್ನು ಹಚ್ಚಾಕತ್ತಾರ, ಯಾವ್ಯಾವ ಶಕ್ತಿ ಪ್ರದರ್ಶನ ಮಾಡಿ ಈ ಜಾರಕಿಹೊಳಿ ಸಾಮ್ರಾಜ್ಯದ ಕುಡಿಯನ್ನು ಸೋಲಿಸಲಿಕ್ಕೆ ಏನೇನು ರಣತಂತ್ರ ಪ್ಲ್ಯಾನ್ಗಳನ್ನ ಹಾಕಾಕತ್ತೀರಿ, ಅದು ಯಶಸ್ಸು ಆಕೈತ್ರಿ. ಚಿಕ್ಕೋಡಿಯ ಪ್ರಬುದ್ಧ ಮತದಾರರೇ, ಚಿಕ್ಕೋಡಿಯವರು ನೀವು ಏನು ಬಯಸ್ತೀರಿ? ತಾತ್ಕಾಲಿಕ ಸುಖ ಬಯಸುವುದಿಲ್ಲ. ಕಳೆದ ಐದು ವರ್ಷಗಳಿಂದ ಅಲ್ಲಿ ನಡೆದಿರುವಂಥ ಸಾಮಾಜಿಕ ಚಟುವಟಿಕೆ, ಮುಂಬರುವ ದಿನಗಳಲ್ಲಿ ಈ ಹುಡುಗಿ ಲೋಕಸಭಾ ಪ್ರವೇಶ ಮಾಡಿದ ಮೇಲೆ ಸತತವಾಗಿ ಸಮಾಜ ಸೇವೆ ಶತಸಿದ್ಧ ಅಂತೇಳಿ ಪ್ರಮಾಣ ಮಾಡಿ ಮುದ್ದು ಮಗಳು ಅಲ್ಲಿ ನಿಮಗೆ ಮತ ಕೇಳಾಕ ಬಂದಾಳ. ನೀವು ಹೃದಯವಂತರಿದಿರಿ, ಪುಣ್ಯವಂತರದಿರಿ, ನಿಮಗೆ ಮನಸ್ಸು ಕರಗುವಂಗ ಆ ಹುಡುಗಿನ ನೋಡಿದ ತಕ್ಷಣ ಬಟನ್ ಹೊಡಿಯೋಕೆ ತಯಾರಾಗಿರಿ. ಹಂಗಾದ್ರೆ ಪ್ರಿಯಾಂಕಾ ಜಾರಕಿಹೊಳಿಗೆ ಎಷ್ಟು ಲಕ್ಷ ಮತಗಳ ಅಂತರದಿಂದ ನೀವು ಗೆಲ್ಲಿಸ್ತೀರಿ? ಅಲ್ಲಿ ಏನೇನೋ ನಡೆದೈತಿ ವಾತಾವರಣ, ಯಾರ್ಯಾರೋ ಆರೋಪಗಳನ್ನ ಮಾಡಾಕತ್ತಾರ, ಟೀಕೆ ಟಿಪ್ಪಣಿಗಳನ್ನು ಮಾಡಾಕತ್ತಾರ, ಯಾರ್ಯಾರೋ ಏನೇನೋ ಧೂಳು ಎಬಸ್ಯಾರ. ಆ ಧೂಳುಗಳು ಕೌಂಟ್ ಆಗೋದಿಲ್ಲ. ಇಲ್ಲಿ ಬರುವುದು ಸಾಮಾಜಿಕ ಚಟುವಟಿಕೆ. ನಮ್ಮ ಸುಖ ದುಃಖಗಳಿಗೆ ಸ್ಪಂದಿಸುವವರು ಯಾರು? ಐದು ವರ್ಷ ಮುಖ ತೋರಿಸಿದ ನಂತರ ಐದನೇ ವರ್ಷಕ್ಕೆ ಮುಖ ತೋರಿಸುವವರು ಯಾರು ಅನ್ನೋದು ಚಿಕ್ಕೋಡಿ ಮತದಾರ ಬಹಳ ಕಂಡುಹಿಡಿದೇರಿ. ಆದ್ರೆ ಪ್ರತಿ ಕ್ಷೇತ್ರದಲ್ಲಿ ಜನಸಂಪರ್ಕ ಸಭೆ, ಪ್ರತಿ ಕ್ಷೇತ್ರದಲ್ಲಿ ತಿಂಗಳಿಗೊಮ್ಮೆ ಲೋಕಸಭಾ ಸದಸ್ಯ ಭೇಟಿ, ನಿಮ್ಮ ಅಹವಾಲ ಅಲ್ಲೇ, ನೀವೆಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಸಂಚರಿಸುವಂಥ ಈ ಯಂಗ್ ಸ್ಟಾರ್, ಇದು king of the king lady Priyanka Jarkiholi ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ತಾಳ, ಭಾರೀ ಲೀಡದಿಂದ ಬರ್ತಾಳ. ಊಹಾಪೋಹಗಳು ಎಲ್ಲವೂ ಓಳು. ಇದು ಪ್ರಿಯಾಂಕಾ ಗೆಲುವಿಗೆ ದಾರಿ. ಅಲ್ಲಿ ಸತೀಶ್ ಮತ್ತು ಅಲ್ಲಿ ಕಾರ್ಯಕರ್ತರು ರಾತ್ರಿ ಹಗಲಿ ಕೆಲಸ ಮಾಡಾಕತ್ತಾರ. ಆ ರಾತ್ರಿ ಹಗಲಿ ಕೆಲಸ ಮಾಡೋದು ಪ್ಲಸ್ ಆಕೈತಲ್ರಿ. ಈ ಎಂ ಬಿ ಎ ಪದವೀಧರೆ ಇಲ್ಲಿ ಅನೇಕ ಕನಸುಗಳನ್ನ ಹೊಂದಿದಾಳ. ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ದೆಹಲಿಯಲ್ಲಿ ಹೆಂಗೆ ಕಾಣಬೇಕು, ಇಲ್ಲಿಯ ಸಚಿತ್ರ ಮಾಹಿತಿಯ ಒಂದು ಪ್ರಾಜೆಕ್ಟ್ ತಯಾರು ಮಾಡ್ಯಾಳ. ಆ ಪ್ರಾಜೆಕ್ಟ್ ಮತ್ತು ಅಭಿವೃದ್ಧಿ, ನಿರುದ್ಯೋಗ, ಮೂಲಭೂತ ಸೌಲಭ್ಯ, ಆರೋಗ್ಯ, ಶಿಕ್ಷಣ, ಕುಡಿಯುವ ನೀರು ಪ್ರಿಯಾಂಕಾದ ಘೋಷಣೆ. ಯಾರ ಅಂಗೈಯಲ್ಲಿ ಅರಮನೆ ತೋರ್ಸಾಕತ್ತಾರ, ಯಾರ್ಯಾರೋ ಸಾಲ ಮನ್ನಾ ಮಾಡ್ತೇವೆ ಅನ್ನಾಕತ್ತಾರ, ಅವೆಲ್ಲ ಕೌಂಟ್ ಆಗೋದಿಲ್ರಿ. ಇಲ್ಲಿ ಕೌಂಟ್ ಆಗೋದು ಆ ಮುದ್ದು ಹುಡುಗಿಯ ಸಾಮಾಜಿಕ ಚಟುವಟಿಕೆ. ಅದರ ಸಲುವಾಗಿ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಒಳ್ಳೊಳ್ಳೆ ಸುದ್ದಿ ಕೊಡಕ್ಕೆ ನಾ ತಯಾರದಾನೆ. ಹಂಗಾದ್ರೆ ಪ್ರಿಯಾಂಕಾ ಜಾರಕಿಹೊಳಿ, ಅಲ್ಲಿರುವಂಥ ಅಣ್ಣಾ ಸಾಹೇಬ್ ಜೊಲ್ಲೆ, ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳ್ಕರ್ ಅವರು ಸಹಿತ ಬಹಳಷ್ಟು ಪ್ರಯತ್ನ ಮಾಡಕತ್ತಾರ. ಆದರೆ ನಿಮ್ಮ ಮೂರು ಮಂದಿಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ ಅನಿಸಿಕೆಗಳನ್ನ ಹಾಕಿರಿ ಸಾಯಂಕಾಲವರೆಗೆ. ನಾಳೆ ಮತದಾನ. ದಯಮಾಡಿ ಎಲ್ಲರಿಗೊಂದು ವಿನಂತಿ, ಮತದಾನವನ್ನು ತಪ್ಪಿಸ್ಕೋಬೇಡ್ರಿ. ಎಲ್ಲಿ ಯಾವ ಕ್ಷೇತ್ರದಲ್ಲಿ ಎಪ್ಪತ್ತೈದು, ಎಂಬತ್ತು, ಎಪ್ಪತ್ತು ಮತದಾನ ಆಗತೈತಿ ಅಲ್ಲಿ ಕಾಂಗ್ರೆಸ್ ಮೇಲುಗೈ. ಐವತ್ತು, ಐವತ್ತೊಂದು, ಐವತ್ತೈದು ಆತಂದ್ರ ಅಲ್ಲಿ ಭಾರತೀಯ ಜನತಾ ಪಕ್ಷ ಮೇಲುಗೈ. ಯಾಕಂದ್ರೆ ಇಲ್ಲಿ ಹಿಂದೆ ಮತದಾರರು ಓಟ್ ಹಾಕಕ್ಕೆ ಹಿಂದೆ ಮುಂದೆ ಮಾಡ್ತಾರ್ರಿ. ಮಧ್ಯಾಹ್ನ ಆಗೈತಿ, ಬಿಸಿಲಾಗೈತಿ, ಹೋಗೋಣ ಬಿಡ, ಆಮೇಲೆ ಯಾರು ಬಂದ್ರೆ ಯಾರು ಏನಾಕೈತಿ ಅಂತೇಳಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮತದಾನ ಅಸ್ತ್ರ ಇವತ್ತು ದೇಶದ ಭವಿಷ್ಯ ಬದಲು ಮಾಡ್ತೈತಿ. ಯಾವ ಅಭ್ಯರ್ಥಿನ ಲೋಕಸಭೆಗೆ ಕಳಿಸ್ಬೇಕು, ಯಾರನ್ನ ಮನೆಗೆ ಕಳಿಸಬೇಕು, ನಿಮಗೆಂಥ ಅಭ್ಯರ್ಥಿ ಬೇಕು ಅನ್ನೋದು ನೀವು ಬಟನ್ ಮುಖಾಂತರ ಬಟನ್ ಹೊಡೆದ್ರ ಅದು ಟೊಯ್ ಅಂತೇಳಿ ದಿಲ್ಯಾ ಕೇಳ್ತೈತಿ. ತಿಳ್ಕೊರಿ, ಮತದಾನ ತಪ್ಪಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಜಾಗೃತ ಆಗ್ರಿ. ಇದೊಂದು ಹಬ್ಬ ಐತಿ. ಮನೆಯಲ್ಲಿ ಎಲ್ಲರೂ ಎಲ್ಲೆಲ್ಲಿ ಹೋಗಿದ್ದೀರಿ, ಎಲ್ಲರೂ ಕೂಡಿ ಹುರುಪು ಉಲ್ಲಾಸಿನಿಂದ ಬೆಳಗಿನ ಜಾವ ಹೋಗ್ರಿ. ಬಿಸಿಲು ಭಾಳ ಐತಿ. ಹನ್ನೆರಡು ಗಂಟೆ ಒಳಗೆ ನಿಮ್ಮ ಮತದಾನ ಮುಗಿಸಿ ಆರಾಮವಾಗಿ ಮನ್ಯಾಗ ಕೂಡ್ರಿ. ನಾಲ್ಕರಂದು ಫಲಿತಾಂಶ ನೋಡ್ರಿ. ಹಂಗಾದ್ರೆ ದೇಶದ ಭವಿಷ್ಯ ಬದಲಾವಣೆ ಮಾಡುವಂಥ ಲೋಕಸಭಾ ಮತದಾರರು ಇವತ್ತು ಭವಿಷ್ಯ ನಿರ್ಣಯ ಮಾಡುವಂಥ ಶಕ್ತಿ ದೇವರು ನಿಮಗೆ ಕೊಟ್ಟಾನ. ಆ ಶಕ್ತಿ ಉಪಯೋಗ ಮಾಡ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಕನಸನ್ನು ನನಸು ಮಾಡುವ ಸಲುವಾಗಿ ನೀವು ಇವತ್ತು ಪ್ರಮಾಣ ಮಾಡ್ರಿ. ಅವರು ನಮಗೆ ಮತದಾನದ ಅಸ್ತ್ರ ಕೊಟ್ಟಾರ, ನಾವು ಮತ ಹಾಕಲಿಲ್ಲ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ ಅನ್ನೋ ಭಾವನೆ ಇಟ್ಕೊಂಡು ಹೋಗಿ ಮತ ಹಾಕ್ರಿ, ಅವರ ಆತ್ಮಕ್ಕೆ ಶಾಂತಿ ಸಿಗ್ತೈತಿ. ಅಂತ ಶಿಲ್ಪಿ ಜಗತ್ತಿನಲ್ಲಿ ಸಿಗೋದಿಲ್ಲ. ಅದೇ ಕೊನೆಯ ವ್ಯಕ್ತಿ ಅಂದರೆ ಅವರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.